ಬರೀ ಪ್ಯಾನ್ ಇಂಡಿಯಾ ಸಿನಿಮಾಗಳಷ್ಟೇ ನೂರು ಕೋಟಿ ಕಲೆಕ್ಷನ್ ದಾಟ್ತವೆ ಅಂದುಕೊಳ್ತಿರುವಾಗ sandalwood ನಲ್ಲಿ ಒಂದು block buster ಸೃಷ್ಟಿಯಾಗಿದೆ. ಅದು Katera ಮೂಲಕ ನೂರು ಕೋಟಿಗೂ ಅಧಿಕ ಕಲೆಕ್ಷನ್ ಮಾಡಿದೆ Challenging Star Darshan ಅಭಿನಯದ ಸಿನಿಮಾ. ಒಂದೇ ವಾರದಲ್ಲಿ ನೂರು ಕೋಟಿ ಗಳಿಸಿದೆ Katera. ಎರಡನೇ ವಾರ ಕೂಡ ಹೌಸ್ಫುಲ್ ಪ್ರದರ್ಶನ ಜೊತೆ ಮುನ್ನುಗ್ತಾ ಇದೆ. tarun sudheer ನಿರ್ದೇಶನದ ಪೀರಿಯಾಡಿಕ್ ಆಕ್ಷನ್ ಸಿನಿಮಾ sandalwood ನಲ್ಲಿ ಈಗ ದೊಡ್ಡ ಮಟ್ಟದ ಯಶಸ್ಸನ್ನು ಕಾಣ್ತಾ ಇದ್ದು, ಉಪೇಂದ್ರ, ಶ್ರೀಮುರಳಿ, ಬಿ ಸರೋಜಾದೇವಿ, ರಕ್ಷಿತಾ ಪ್ರೇಮ್, ಧನಂಜಯ್ ಸೇರಿದಂತೆ ಹಲವರು ಇತ್ತೀಚೆಗೆ ಸೆಲೆಬ್ರಿಟಿ ಶೋನಲ್ಲಿ ಕೂಡ ಕಾಟೇರನಿಗೆ ಜೈ ಅಂದಿದ್ರು. Katera ಸಿನಿಮಾ ಫಸ್ಟ್ ವೀಕೆಂಡ್ನಲ್ಲೇ ಐವತ್ತೆಂಟು ಕೋಟಿ ರು ಗ್ರಾಸ್ ಕಲೆಕ್ಷನ್ ಮಾಡಿದೆ ಎನ್ನಲಾಗಿತ್ತು. ಇದೀಗ ಸಿನಿಮಾ ನೂರು ಕೋಟಿ ಕ್ಲಬ್ ಸೇರಿದೆ. ಇದು ಅಭಿಮಾನಿಗಳ ಸಂಭ್ರಮವನ್ನ ದುಪ್ಪಟ್ಟು ಮಾಡಿದೆ. ಕಳೆದ ಶುಕ್ರವಾರ ಮಧ್ಯರಾತ್ರಿ ಆರಂಭವಾದ ಫ್ಯಾನ್ ಶೋಗಳಿಂದ ಚಿತ್ರಕ್ಕೆ ಅದ್ಭುತ ಪ್ರತಿಕ್ರಿಯೆ ಸಿಕ್ಕಿದೆ. ನೋಡ ನೋಡುತ್ತಲೇ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಪ್ರೇಕ್ಷಕರನ್ನ ಚಿತ್ರಮಂದಿರಗಳಿಗೆ ಸೆಳೀತು. ಸಣ್ಣ ಪುಟ್ಟ ತಪ್ಪುಗಳನ್ನು ಪಕ್ಕಕ್ಕಿಟ್ಟು ಪ್ರೇಕ್ಷಕರು ಕಾಟೇರನನ್ನ ಅಪ್ಪಿಕೊಂಡ್ರು. ತರುಣ್ ನಿರ್ದೇಶನ, darshan ನಟನೆ, ಮಾಸ್ತಿ ಸಂಭಾಷಣೆಯ ಬಗ್ಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಿದೆ. darshan ಮಾತ್ರವಲ್ಲ, ನಾಯಕಿ ಆರಾಧನಾ, shruti, ಕುಮಾರ್ ಗೋವಿಂದ್ ಬಿರಾದಾರ್ ಹೀಗೆ ಎಲ್ಲರೂ ಕೂಡ ತಮ್ಮ ಪಾತ್ರಗಳಿಗೆ ನ್ಯಾಯ ಒದಗಿಸಿದ್ದಾರೆ. ಒಂದೊಳ್ಳೆ ಕಂಟೆಂಟ್ ಜೊತೆಗೆ darshan ಅಭಿಮಾನಿಗಳು ಕೇಳುವ ಮಾಸ್ ಅಂಶಗಳನ್ನು ಸೇರಿಸಿ ತರುಣ್ ಸಿನಿಮಾ ಮಾಡಿ ಗೆದ್ದಿದ್ದಾರೆ. ಏಳನೇ ದಿನ ಒಂಬತ್ತು ಕೋಟಿ ಐವತ್ತೆರಡು ಲಕ್ಷ ರು ಹಣ ಮಾಡಿದ Katera ಸಿನಿಮಾ ಮೊದಲ ವಾರವೇ ನೂರ ನಾಲ್ಕು ಕೋಟಿ ರು ಕಲೆಕ್ಷನ್ ಮಾಡಿರೋದಾಗಿ ಸದ್ಯಕ್ಕೆ ಮಾಹಿತಿ ಹೊರಬರ್ತಾ ಇದೆ. ಬರೀ ಕನ್ನಡದಲ್ಲಿ ಬಿಡುಗಡೆಯಾಗಿ ಸಿನಿಮಾ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನು ಗಳಿಸಿದ್ದು, ಈ ವಾರದಿಂದ ಜಗತ್ತಿನಾದ್ಯಂತ ಹಲವು ಥಿಯೇಟರ್ಗಳಲ್ಲಿ, ಹಲವು ದೊಡ್ಡ ದೊಡ್ಡ ನಗರಗಳಲ್ಲಿ ಕೂಡ ಚಿತ್ರ ಬಿಡುಗಡೆಯಾಗ್ತಿದೆ. ಎಪ್ಪತ್ತರ ದಶಕದ ಹಳ್ಳಿಗಳ ನೈಜ ಚಿತ್ರಣವನ್ನು ಕಣ್ಣಿಗೆ ಕಟ್ಟಿದಂತೆ ಹೇಳಿ ಚಿತ್ರತಂಡ ಸಿನಿಮಾವನ್ನ ಗೆದ್ದಿದೆ. ರೈತರ ಮೇಲೆ ಜಮೀನ್ದಾರರ ದಬ್ಬಾಳಿಕೆ, ಕೆಳ ವರ್ಗದವರ ಮೇಲೆ ಮೇಲ್ವರ್ಗದವರ ದೌರ್ಜನ್ಯವನ್ನ ಎಳೆ ಎಳೆಯಾಗಿ ತೆರೆಗೆ ತರಲಾಗಿದೆ. ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ಜಾರಿಯಾದಾಗ ಹಳ್ಳಿಗಳಲ್ಲಿ ನಡೆದ ಸಂಘರ್ಷದ ಚಿತ್ರಣ ಇಲ್ಲಿದೆ. darshan ಅಭಿಮಾನಿಗಳು ಮಾತ್ರವಲ್ಲ, ಸಾಮಾನ್ಯ ಪ್ರೇಕ್ಷಕರು ಕೂಡ Katera ಸಿನಿಮಾ ನೋಡಿ ಬಹು ಪರಾಕಂತಿದ್ದಾರೆ. ಒಟ್ಟಾರೆ sandalwood ಗೆ ಹೊಸ ವರ್ಷ ನೂರು ಕೋಟಿಯ ಸಿನಿಮಾ ಜೊತೆಗೆ ಹೊಸ ಭರವಸೆಯನ್ನ ಕೂಡ ತಂದಿದೆ.